ವಾವ್, ಮಸ್ತ್. ನಮ್ಮ ಭಾಗ್ಯ ಈಗ ರಂಗೋಲಿ ಹಾಕಾಕತ್ತಾಳ ನೋಡ್ರಿ ಫ್ರೆಂಡ್ಸ್.
ಹೆಂಗ್ ಕಾಣತ್ತಂತೆ ಕಮೆಂಟ್ ಮಾಡ.
ಚೆನ್ನಾಗಿದೆ ರಂಗೋಲಿ. ಕಮೆಂಟ್ ಮಾಡಿ ಹೇಳ್ರಿ. ಈ ಚಪ್ಪಲ್ ನೋಡ್ರಿ ಎಷ್ಟು ಮಸ್ತ್ ಅದಾವ. ಯಾರು ಹೇಳ್ಬೇಕು?
ಚಿನ್ನೆ.
ಚಿನ್ನನು ಚಿನ್ನನ ಚಪ್ಪಲ್ ನೋಡ್ರಿ, ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಇವು ಒಂದು ಟೆಡೆ ಅಂಬ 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 ಹಾಯ್ ಮಾಡ್ತಾನ ಅಂಬಕ್. ಸೈಲೆಂಟ್ ಸೈಲೆಂಟ್ ಸೈ ಅಯ್ಯೋ ಅಯ್ಯೋ ಇವಂದೇ ರೀ ಹವಾಯಿ ಸದ್ಯಕ್ಕೆ ನಮ್ಮ ಮನೆಯೊಳಗ. ಏ ಏ, ಬಿಡಪ್ಪ, ಬಿಡು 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 ಬಿಡು. ಏ ಎಂತ ಹರ್ತೈತಿ ಇದು ನಂದು. ಚಲ ಬೇಡ, ಏ ಯಾವ್ದು ಬೇಕು? ಚಲೋ ಕುಡಿ ಕುಡಿ, ಚಲೋ ಅದ ಕುಡಿ. ಇದು ನೋಡ್ರಿ, ಇಲ್ಲ ನಾಯಿ ಬರ್ತೈತಿ ಇದು. ಯಪ್ಪ, ಇದು ಕುರ್ಪಿ ಎಲ್ಲಿಡೋದು ಇದು?
ಮೇವು ಕೊಟ್ಟು ಸ್ವಲ್ಪ.
ಇಲ್ಲಿ ಇಟ್ಟಿ ಮತ್ತೆ ಹುಡುಗರ ಕೈ ಹಸ್ತು ಮ್ಯಾಗರ ಇಡ್ಬೇಕಿಲ್ಲ.
ನಾ ಅಲ್ಲಿ ಯಾರು ಇಟ್ಟಿಲ್ಲ, ಇಟ್ಟಿನಿ.
ಇವ ಅದನ್ನಲ್ಲ ಇವ ನನ್ನ ಮಗ ಭೂಪ ರಾಜ, ರಾಜ ಹುಲಿ ಅದನ್ನಲ್ಲ ಇಲ್ಲಿ.
ಇವ ಹಿಂದೆಡೆ ಬಂದು ನಾ ಇಟ್ಟಿಂದ. ಈಗ ಮೇವು ಕೋರು ಹಾಕ್ತೀನಿ, ತಿಂತಾವ.
ರಾಜ ಹುಲಿ ಹೋದ್ ನೋಡ್ರಿ.
ಹೊಟ್ಟೆ ತುಂಬ ಮೇಲ್ ಬಂದು ಅವೆಲ್ಲ.
ಹ್ಞೂ, ಹೊಟ್ಟೆ ತುಂಬ ಇದ್ದಾವ, ಕಂಡಪಟ್ಟಿ ಹೆಂಡಿ ಆಗ್ತಾವಲ್ಲ ಒಂದ್ ದಿನ ದಿನ.
ಹ್ಞೂ, ಅಲ್ಲ, ನಾನು ಹೊಟ್ಟೆರ ನೋಡಿ ಮೇದವಲ್ಲ.
ಮೇದ ಮೇದ ಎಲ್ಲರೂ ಚಪ್ಲಿ ಈ ಕಡೆ ತಂದು ಹಾಕ್ಬಿಟ್ಟೈತಿ ನೋಡ್ರಿ. ಯಾಕಂದ್ರೆ ಮನೆ ಮುಂದೆ ಚಂದ ಇದು ಅನ್ಸಂಗಿಲ್ಲ ಅವು. ಫೋಟೋ ಗಿಟ ತಕ್ಕೋತೀವಿ ನೋಡ್ರಿ, ಅವು ಏಕೋ ಬೆಲ್ಲ ಕುಂತು ಬಿಟ್ಟಿರ್ತೀವಿ, ಅವು ಅದ್ರಾಗ ಬಂದು ಬಿಟ್ಟಿರ್ತಾವೆ. ಆಮೇಲೆ ನೋಡತ್ನಾಗ ಅಯ್ಯೋ ನಂಗೆ ಆಗ್ಬಿಡುತ್ತೆ. ಹಂಗಾಗಿ ಎಲ್ಲನೂ ಸೈಡಿಗೆ ಬಿಟ್ಟಿದ್ದೆ ಒಳ್ಳೇದು ನೋಡ್ರಿ. ನಮ್ಮ ಚಪ್ಪಲ್ ನೋಡ್ರಿ ಎಲ್ಲ ಹೆಂಗಯ್ಯೋ ರಜ್ಜಾಗ. ಸ್ನೇಹ, ರತ್ನ ಆಂಟಿ ಚಾ ತುಂಬಕ್
मला माहित.
ಅಲ್ಲ, ಆಂಟಿ ಮಮ್ಮಿ ಕೊಡ್ತಾಳೆ ಹೋಗಿ. ಚಾ ಎಲ್ಲಿರ್ತ ಮನ್ಯಾಗ? ಒಟ್ಟು ಏನ್ರ ಒಂದು ಹೇಳಿದ್ರ ಆತು ನೋಡ್ರಿ.
ಬಚ್ಚಲ ತುಂಬ್ಕೊಂಬ ಸಾಧು ಗೊತ್ತಿಲ್ಲ.
ಅಲ್ಲ, ಇವರು ಎತ್ತಿನ ರೇಸ್ ಐತಂದ್ರಿ, ಯಾವಾಗ ಐತಪ್ಪ ಎತ್ತಿನ ರೇಸ್? ಆಪು ಚಿನ್ಯ, ಅಯ್ಯೋ ನಿನ್ನೆ ಆಯ್ತು ಮೊನ್ನೆ ಐತಂದ್ರಿ, ಒಟ್ಟ ಪತ್ತೆನೇ ಇಲ್ಲ ಇಲ್ಲಿ ಇವತ್ತಿನ ತನ. ಹ್ಞೂ, ದಿನ ಹೊಡಿತಾರಲ್ರಿ ಅವರು, ಮತ್ತೆ ಬಸ್ ಸ್ಟ್ಯಾಂಡ್ ಬರ್ತಿ ಇಳಿತಾರ ಒಬ್ಬೊಬ್ರು ಒಬ್ಬೊಬ್ರು. ಪಿಲ್ಲೆ ಮುಕ್ಕೋಣ ನೋಡ್ರಿ ಇಲ್ಲಿ ವಾರ್ಸೇರಿಗೆ ಬಂದು ಮ್ಯಾಗ ತಣ್ಣಗ. ಅವ್ರವ್ರ ಅರ್ಬಿ ಅವ್ರವ್ರ ತಕೊಂಡ್ರೆ ನೀಟಾಗಿರ್ತಾವ ಅಂತೇಳಿ ನಮ್ಮ ರತ್ನ ಅರ್ಬಿ ಮಾಡ್ಸ್ಕೊಂಡಾಗತ್ತಾಳ್ರಿ ಫ್ರೆಂಡ್ಸ. ಅದು ಕರೆಕ್ಟ್ ನೋಡ್ರಿ ಎಲ್ಲಾರು.
ಅಯ್ಯ, ಇಲ್ಲಿ ಮಾಡಿದ್ರೆ ಸಿಗ ಅಲ್ಲ ಖುಷಿದು.
ಏನಾನ ತಾಳಗ್ ಬಿದ್ದೈತ ನೋಡ್ರಿ, ಏನಿನ್ನ ಅಲ್ಲೇ ಬಚ್ಚಲ್ದಾಗೈತಿ. ಅವರು ಒಗದು
ಒಣಗೆ.
ಅಲ್ಲ, ನಾವೇ ಹೋಗಿದ್ರೆ ನೀಟಾಗಿ ಇಲ್ಲಿದಿಲ್ಲಿ ಹಾಕಿವಿ ಅಂತ ಗೊತ್ತಾಕಿತ್ತ.
ಹ್ಮ್.
ಆಕಿ ಒಕ್ಕೊಂಬಂದಾಳ, ಎಲ್ಲಿ ಏನು ಬಿಟ್ಟು ಬಂದ ಯಾರಿಗೆ ಗೊತ್ತವ ಯವ್ವ, ಹೇಳಕ್ ಬರಲ್ಲ.
ಅಯ್ಯ, ಆಕಿ ಹೊಸದ್ ಹಾಕೊಂಬಂದಾಳ ಇವತ್ತು.
ಅಲ್ಲಿ ಬೇ ಆಕಿ ಒಗ್ಯಾಣ ಒಗ್ಯಾಕಿ.
ಅದ್ನ ಹೇಳತ್ತೀನಿ ನಾ, ಹಳೇದ್ ಹಾಕೋರಲ್ಲಿ ಹರ್ದಿದ್ದಂದ್ರ ಹೊಸ ಹಾಕೋತೀನಿ ಹೊಸ ಹಾಕೊಂಡ್ಲು.
ಪೇರು ಗಿಡ ನೋಡ್ರಿ ಆಲ್ರೆಡಿ ಕಾಯಿ ಆಗ್ಯಾವ್ರಿ ಫ್ರೆಂಡ್ಸ. ಹಣ್ಣು ಆಗ್ಬೇಕಂದ್ರೆ ಇನ್ನೊಂದು ಇಪ್ಪತ್ತು ದಿನ ಹೋಗುತ್ತಾ.
ಇದು ಬಹುಶಃ ಚಿಕ್ಕ ಮುಂದೆ ಇರ್ಬೋದು ಅದು.
ಏನು ಬ್ಲ್ಯಾಕ್ ಕಲರಾ? ಹ್ಞೂ
ಇವೆರಡು ಹಾಕಿ ಒಯ್ದು ಕೊಡ್ತೀನಿ, ಖುಷಿ ಪಡ್ತಾ.
ಹಾಂ ಬಾ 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 ಅಟ್ಟು ಪ್ರೀತಿಯಾ
ಯವ್ವ, ನನ್ನ ಲಂಗ ಎಲ್ಲಿ, ನನ್ನ ಜಂಪರ್ ಎಲ್ಲಿ ಅಂತ ಮುಂಜಾನೆ ಮಾತ ನಮ್ಮ ನಾವು ಇಟ್ಕೊಂಡ್ಬಿಡ್ತೇವೆ ಆ ಕಡೆ.
ನಿಮ್ಮ ನಿಮ್ಮ ಬಟ್ಟೆ ನಿಮ್ಮ ಜವಾಬ್ದಾರ.
ಹಾ ಆ ಈ
ಸ್ನೇಹ? ಸ್ನೇಹ ಇನ್ನೂ ಒಯ್ದಿಲ್ಲ ನಮ್ಮ ಬಟ್ಟಿ.
ನಾಳೆ ಮದುವೆಗೆ ಹೋದ್ಮೇಲೆ ಅದು ಬಿಟ್ಟು ಬಂದ್ವಿ, ಇದು ಬಿಟ್ಟು ಬಂದ್ವಿ.
ಸದ್ದ ತಗೊಂಡೋಗಿ ದಿಕ್ಕತಿ ಎಲ್ಲದ ಹೋಗಿದ ಒಂದ್ ಸಿಕ್ಕ್ರ ಒಂದ್ ಸಿಗಲ್ಲ ಹಿಂದಗಡೆ.
ಹೌದು,
ನಾಳೆ ಮದುವೆಯಲ್ಲಿ ಹೋದ್ಮೇಲೆ ಅದು ಬಿಟ್ಟು ಬಂದ್ವಿ, ಇದು ಬಿಟ್ಟು ಬಂದ್ವಿ ಅಂದ್ರೆ ನಮ್ಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ನೀ ತಂದು ಕೊಡಕತ್ತ ನಿಮಗೆ ಗೊತ್ತಿಲ್ಲ. ನೀ ಎದಕ್ಕದಿ ಮಗ ಮುಚ್ಚು ಮುಲ್ಲ.
ನೈಟಿ ಒಂದು ಇನ್ನ ಹಸಿ ಐತಿ.
ಅಲ್ಲಿ ನೋಡು ನಿಮ್ಮ ಮಗ ಸ್ವಲ್ಪ ಆ ಕಡೆಯಿಂದ ಕ್ಯಾಮ್ರಾ ಹೊಳಸಿ
ಹ್ಞೂ ಚಹಾ ಕುಡಿಯೋಣಂತ ಬರ್ರಿ. ಆಗಳೇ ಖಾರ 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 ಪಲ್ಯ ರೊಟ್ಟಿ ಉಣ್ಬಿಟ್ಟೇನ್ರಿ, ನಾಲ್ಗೆ ಕೊರ್ದಂಗೆ ಆಗ್ಬಿಟ್ಟೈತಿ.
ಚಾ ಕುಡಿಯೋಣ ಅಂತ ಬನ್ನಿ.
ನಿಮ್ದು ಬರಲಾಗೈತಿಲ್ರಿ? ನಮ್ದು ಇಡೇ ಬಿಡೋರ್ದು ಪ್ರಾಬ್ಲಮ್ ನಮಗೆ ಗೊತ್ತು.
ಏಯ್ ಏಯ್ ಏಯ್, ಚಾ ಕುಡಿಲ್ಲ ಆಕಿನ್ ಆಕಿನ್ ಸ್ವಲ್ಪ ಹಾಕಿಲ್ಲ ಚೋಟಿ.
ಒಂದೊಂದ ಇಡ್ರಿ, ನಾವು ಓದ್ತಾವ್ರಿ ಸಣ್ಣಾಗಿ ಓದ್ತಾವ. ಅದು ಯಾವಾಗ ಸ್ಪೀಡ್ ಬಂದಿರ್ತ ಗೊತ್ತಾಗಲ್ರಿ. ಅಪ್ಲೋಡಿಂಗ್ ಇಟ್ಟಿರ್ತೀನಿ ನೋಡ್ರಿ, ತನ್ ತಾನೇ ಹೋಗ್ಬಿಟ್ಟಿರ್ತೈತಿ, ಗೊತ್ತಾಗಲ್ರಿ.
ಸಾಕು ಸಾಕು.
ಒಂದೊಂದ ಇಡ್ರಿ. ಏ ತಂದೋಡಕಿ ಚಾ ತಂದೋಡು. ಟ್ಯಾಕ್ಟ್ರಾಗ ಹಾಡ ಬಂದ್ರಪ್ಪ. ವಿಡಿಯೋ ಅಪ್ಲೋಡ್ ಮಾಡಾಕತ್ತೀನಿ ರೀ. ಹಂಗಾಗಿ ನಾನು ಮೆಳಗಿ ಮ್ಯಾಗ ಬಂದು ನೋಡ್ರಿ. ಎಲ್ಲ ಕಡೆ ಹಸಿರು ವಾತಾವರಣ. ಈ ಸದ್ಯಕ್ಕೆ ಹೊಲ್ದಾಗ ಎಲ್ಲ ಹೊಲ್ದಾಗೂ ಮಾಲ್ ಐತಿ ನೋಡ್ರಿ, ಅಂದ್ರೆ ಬೆಳೆ ಐತಿ ಸಾಕಷ್ಟು ರೀತಿಯಾಗಿ. ಹೊಲದೊಳಗೆ ಭಾಳ ಕಾಣ್ಸಕತ್ತಿದ್ದು ಅಂದ್ರೆ ಈ ಸದ್ಯಕ್ಕೆ ತೊಗರಿ ನೋಡ್ರಿ ಫ್ರೆಂಡ್ಸ. ಎಲ್ಲಿ ನೋಡ್ತೀರಿ, ಎಲ್ಲಿ ತನ ನೋಡ್ರಿ ಅಲ್ಲಿ ತನ ಬರೇ ತೊಗರಿನ ಕಾಣಕತ್ತಾವ. ಇದು ನಮ್ಮ ಅಕ್ಕರ ಹೊಲ ರೀ, ಇಲ್ಲಿ ತೊಗರಿ. ಅದು ಬಾಜಿಕಿಂದ ಅವ್ರ ನೆಗಣೆಯರ್ದು ಅದು ತೊಗರಿ. ಅದ್ರ ಬಾಜಿಕಿದವ್ರದ್ದು ಅವ್ರ ದೊಡ್ಡ ನೆಗಣಿ ಅದು ತೊಗರಿ. ಮುಂದಕ್ಕೆ ಹೋದಂಗೆಲ್ಲ ಕ್ಯಾಮ್ರಾದಾಗ ಅಷ್ಟು ಕ್ಯಾಪ್ಚರ್ ಆಗುತ್ತಾ ಗೊತ್ತಿಲ್ಲ ನೋಡ್ರಿ. ಮುಂದಕ್ಕೆ ಹೋದಂಗೆಲ್ಲ ಮುಂದಕ್ಕೆ ಹೋದ ಅಲ್ಲೆಲ್ಲ ಅಷ್ಟು ದೂರ ದೂರಿಂದ ದೂರ ದೂರಿಂದ ಎಲ್ಲನೂ ಕೂಡ ತೊಗರಿನ ನೋಡ್ರಿ ಫ್ರೆಂಡ್ಸ್. ಆ ಕಡೆ ಒಂದು ಇದು ಐತಿ, ಯಾವುದೋ ಊರು ಐತ್ರಿಪ್ಪ ಅಲ್ಲಿ, ಸೋಮನಾಳ ಸೋಮನಾಳ ಗುಡ್ಡ ನೋಡ್ರಿ ಅದು. ಮುಂದಕ್ಕೆ ಹೋದ್ರೆ ಆಮ್ರೇನ ಗುಡಿ ಬರ್ತೈತಿ. ಇಲ್ಲಿ ನೋಡ್ರಿ ಹೆಂಗೈತಿ ಗುಬ್ಬಿಗೂಡು. ಊರ ಕಡೆ ಬಂದಾಗ ಇಂಥವೆಲ್ಲ ನೋಡೋದು ನೋಡ್ರಿ. ಈ ಕಡೆ ಹಿಂಗೈತಿ. ಸಣ್ಣವ್ರು ಇದ್ದಾಗ ಇಂಥವು ಎಲ್ಲಾರ ನಾವು ಕಟ್ಟಿಗೆ ಪಿಟ್ಟಿಗೆ ಹೋಗೋರು ಸಣ್ಣ ಸಣ್ಣವ್ರು ಎಲ್ಲರೂ ಗೆಳತಿಯರು ಗೆಳತಿಯರು ಕೂಡಿ ಆವಾಗ ಗುಬ್ಬಿಗೂಡು ತಂದು ನಮ್ಮ ಮನೆ ಮುಂದೆ ಗಿಡ ಐತ್ರಿ, ಅಲ್ಲಿ ಕಟ್ತಿದ್ವಿ. ಅಲ್ಲಿ ಗುಬ್ಬಿಗಳು ಬಂದು ಕುಂದ್ರಾವು, ಮರಿ ಮಾಡಾವು. ಅದನ್ನೆಲ್ಲ ನೋಡೋದ ಒಂಥರ ಖುಷಿ ಅಂತ ಅನಿಸ್ತಿತ್ತು. ಇಲ್ಲಿ ನಮ್ಮ ಐದ್ನೂ ಕೂತಾರ ನೋಡ್ರಿ ಫ್ರೆಂಡ್ಸ, ಅವರು ಈ ವಿಡಿಯೋ ಅಪ್ಲೋಡ್ ಮಾಡೋಕೆ ಕುಂತಾರ. ನಂದು ಒಂದೇ ಕಡೆ ಹೋಗಲ್ಲಾಗೈತೆ ವಿಡಿಯೋ ಅಂತೇಳಿ ಆ ಕಡೆ ಈ ಕಡೆ ಅಡ್ಡಾಡತ್ತೀನಿ. ಆ ಕಡೆ ಸ್ವಲ್ಪ ಫಾಸ್ಟ ಸ್ಲೋ ಬರ್ತಿರ್ತೈತಲ್ಲ ನೆಟ್, ಹಂಗಾಗಿ ಅವ್ರು ನೋಡ್ರಿ ಎಷ್ಟು ಕದ್ಲೆ ಬಿದ್ದಾರ ಅವರು. ಅವ್ರ ಪಪ್ಪಗೆ ಪಾಪ ಈಗ ಬಂದು ಎಷ್ಟು ದಿನ ಆಯಿತು ಸರುನು, ಹಂಗಾಗಿ ಅವ್ರು ಮಿಸ್ ಮಾಡ್ಕೊಳಕತ್ತಾರ. ಅವ್ರ ಜೋಡಿ ಕುಂತಾರ. ನಂದು ವಿಡಿಯೋ ಅಪ್ಲೋಡ್ ಆತಂದ್ರೆ ಅವ್ರು ಗಂಡು ಮಕ್ಳು ಅದಾರ ರೀ, ಅವ್ರು ಅಪ್ಲೋಡ್ ಮಾಡ್ತಾರೆ ಚಾನಲ್ಗೆ ಅದೆಲ್ಲ. ಪಾಪ ಹುಡುಗರು ಕರ್ಕೊಂಡು ಮ್ಯಾಗ ತಳಗೆ ಬರ್ಲಾಗತ್ತತ್ ಮ್ಯಾಗ ಬಂದಾರ ನಮ್ಮ ಮೈದ್ನ. ಸೊ ಹೆಣ್ಮಕ್ಳು ಅನ್ನೋದು ಹೆಂಗಾಗ್ಬಿಡುತ್ತಂದ್ರೆ ಗಂಡು ಮಕ್ಳಾರ ಪರವಾಗಿಲ್ಲ ರೀ, ಹೊರಗಡೆ ಬಂದು ಮಾಡ್ಕೋಬೋದು. ಹೆಣ್ಮಕ್ಳು ಅಂದ್ರೆ ನಮ್ಗೆ ಎಲ್ಲರೂ ಬೇಕು ನಿಂತು ಬಿಡ್ತಾರೆ, ಎಲ್ಲ ಬಿಟ್ಟು ಅದಕ್ಕೆ ನಿಂತ್ಬಿಟ್ಟು ನಿನ್ನ ಮೊಬೈಲ್ ಹುಡ್ಕೊಂಡು ಕೂತಿದ್ರೆ ಸಾಕು ಅನ್ನಂಗೆ ಬೈದು ಬಿಡ್ತಾರೆ. ಅವ್ರು ನೋಡ್ರಿ ಕೆಲಸ ಮಾಡೋಕೆ ಬೈಸ್ಕೋಬೇಕು. ಯೂಟ್ಯೂಬ್ ಮಾಡ್ತಾರಂತಂದ್ರೆ ಯಾರದೇ ಆಗಲ್ಲಕ್ರಿ, ಅದಕ್ಕೆ ಸಾಕಷ್ಟು ಶ್ರಮ ಎಫರ್ಟ್ ಇರ್ತೈತಿ. ನಮ್ಮದು ನಮ್ಗೆ ಗೊತ್ತಿರ್ತೈತಿ. ಕೆಲವ್ರು ಅಂತಿರ್ತಾರೆ ಏನು ಮಾಡ್ಬೇಕ್ರಿ, ಅವ್ರು ಅನ್ನೋದು ಕರೆಕ್ಟ್ ಇರುತ್ತೆ, ನಾವು ಮಾಡೋದು ಕರೆಕ್ಟ್ ಇರುತ್ತೆ, ಬೇರೆ ಯಾವುದು ಆಪ್ಷನ್ ಇರಂಗಿಲ್ಲ. ಯಾಕಂದ್ರೆ ಇದು ವೀಡಿಯೋ ಬಿಟ್ರೆ ನಮಗೂ ಹೊಸ ವೀಡಿಯೋ ಮಾಡೋಕ್ಕಾಗುತ್ತೆ, ಸ್ಟೋರೇಜ್ ಫುಲ್ ಆಗಂಗಿಲ್ಲ, ಮೊಬೈಲ್ ಹ್ಯಾಂಗ್ ಆಗಂಗಿಲ್ಲ. ಹಿಂಗೆಲ್ಲ ಸಂಜೆಯಾಗಿ ಊರ ಕಡೆ ಒಳಕತ್ತಾರ ನೋಡ್ರಿ, ಎಲ್ಲ ಹೊಲಕ್ಕೆ ಹೋದವರು ಮಾಡ್ದವರು. ಈ ಕಡೆ ಸೂರ್ಯನ ಕಡೆ ಹಿಡ್ದೀನಿ, ಹಂಗಾಗಿ ಮುಖ ಕೆಂಪು ಬರಕತ್ತೈತಿ ನೋಡ್ರಿ. ನೋಡ್ರಿ ಈ ಕಡೆ ನೋಡ್ರಿ, ಹ್ಞೂ ಈ ಕಡೆ ಸೂರ್ಯಂದು ಇದು ಬರ್ತೈತಿ. ಹ್ಞೂ ಈ ಕಡೆ ಮುಖ ಹ್ಯಾಂಗೆ ಕಾಣಿಸ್ತದ, ಸ್ವಲ್ಪ ಈ ಕಡೆಗೆ ಈ ಕಡೆಗೆ ಫರಕ್ ಐತಿ ನೋಡ್ರಿ ಫ್ರೆಂಡ್ಸ್. ಮೆಳಗೆ ಮ್ಯಾಗ ಕೂತೀವಿ, ಇನ್ನೊಂದು ಚೂರು ಟೆನ್ ಪರ್ಸೆಂಟ್ ಉಳ್ದೈತ್ರಿ. ನೆಟ್ವರ್ಕ್ ಕೆಳಗಡೆ ಬರಲ್ಲ, ಅದು ಇನ್ನೂ ಆಮೇಲೆ ಬಂದು ಮಾಡಿದ್ರೆ ಆಯ್ತು ಅಂತೇಳಿ ಕೆಳಗೆ ಹೋದ್ನಿ ಅಂದ್ರೆ ಈ ನೈಂಟಿ ನೂರು ಪರ್ಸೆಂಟ್ ಆಗ್ಬೇಕು ವಿಡಿಯೋ ಅಪ್ಲೋಡ್ ಆಗಕ್ಕೆ. ನೈ ತೊಂಬತ್ತು ಪರ್ಸೆಂಟ್ ಆಗಿರ್ತೈತಿ. ನಾ ತಳಗೆ ಹೋದ್ನಿ ಅಂದ್ರೆ ನೆಟ್ ಹೋಗ್ಬಿಡ್ತೈತಿ. ಆಮೇಲೆ ನಾ ಮ್ಯಾಗ ಬಂದು ಮಾಡ್ತೇನೆ ಅಂದ್ರೆ ಅದು ಒಳ್ಳೆ ಐವತ್ತು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟು ಬ್ಯಾಕ್ ಬಂದುಬಿಡ್ತೈತಿ ರೀ. ಅದು ಅಷ್ಟತನ ಕೂತು ಅಪ್ಲೋಡ್ ಮಾಡೋದಿದ್ದೂ ವೇಸ್ಟ್ ಆಗಿಬಿಡ್ತೈತಿ. ಈಗ ನಮ್ಮಪ್ಪ ಇಲ್ಲಿ ಮೇವು ಮಾಡ್ಕೊಂಬರಕತ್ತ ನೋಡ್ರಿ, ಇಲ್ಲಿದಿಲ್ಲೇ ಮಾಡ್ತಾನೆ ನಮ್ಮಪ್ಪ ಮೇವು, ಅಲ್ಲಿ ಮಾಡಾತ ನೋಡ್ರಿ. ಯಪ್ಪ ಅಕ್ಕಾರ ಹೊಲದ ಬದೂರಿ ಅದು. ಇಲ್ಲೇನೈತೆ ನೋಡ್ರಿ, ಇದು ಕೆನಾಲ್ ಫುಲ್ ಆ ಕಡೆ ಮುಂದೆ ಹೋದೈತ್ರಿ ಫ್ರೆ ಹೋಗೈತ್ರಿ ಫ್ರೆಂಡ್ಸ. ನಮ್ಮಪ್ಪ ಈಗ ಅಲ್ಲಿ ಮೇವು ಮಾಡಾತ ನೋಡ್ರಿ. ಬಾ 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 ನೋಡಿದ್ರೆ ದೂರ ಹೋಗೋದೇ ಬ್ಯಾಡ್ರಿ. ಕೆನಲ್ ಬಾಜುಕಲ್ಲೇ ದಂಡಿ ಮ್ಯಾಗ ಕೊಯ್ಕೊಂಡು ಬರ್ತಾ ನೋಡ್ರಿ ಫ್ರೆಂಡ್ಸ್. ಮೂರು ಎಮ್ಮೆ ಅದಾವ್ರಿ. ಎಷ್ಟು ಗಟ್ಟಿ ನೋಡ್ರಿ ನಮ್ಮಪ್ಪ ಈ ವಯಸ್ಸಿನಾಗನು. ಅವರು ಹೊಲ ಮನೆ ಬ್ಯಾರೆ ಕಲ್ಲ ಒಕ್ಕಲ್ತನ ಮಾಡ್ದಾರ್ರಿ ಫ್ರೆಂಡ್ಸ. ಇಂಥವೆಲ್ಲ ಅವ್ರಿಗೆ ಕಿಮ್ಮತ್ತೆ ಅನ್ಸಲ್ಲ ಈ ವಯಸ್ಸಿನಾಗನು. ನಮಗೆ ಮಾಡಕ್ಕೆ ಹೇಳ್ರಿ, ಅಯ್ಯವ್ವೋ ದೊಡ್ಡ ಗನಂದಾರಿ ಕೆಲಸ ಮಾಡ್ದಾರಂಗೆ ಬಿಲ್ಡಪ್ ಕೊಡ್ತೀವಿ ನಾವು. ಮನ್ಯಾಗ ನಾಲ್ಕು ರೊಟ್ಟಿ ಚಪಾತಿ ಮಾಡಿ ಕುಂದ್ರದಾಗ ನಮ್ಗೆ ರಗಡಾಗುತ್ತೆ. ಅರ ಆವಾಗಿನ ಮಂದಿದು ಇದನ್ನೇ ಬೇರೆ ನೋಡ್ರಿ ಫ್ರೆಂಡ್ಸ್. ಅಪ್ಪ ತೊಗೊಂಬರ್ತಾನೆ ನೋಡ್ರಿ ಸದ್ಯಕ್ಕೆ. ಪೇರುಕಾಯಿಗಳೆಲ್ಲ ಚಂದ ಆಗ್ಯಾವು. ಇವು ಹಣ್ಣಾಗಿ ತಿನ್ನೋಷ್ಟೊತ್ತಿಗೆ ನಾವು ಊರಿಗೆ ಹೋಗ್ಬಿಡ್ತೀವಿ. ನಮ್ಮ ಶ್ರೀ ಪುಟ್ಟ ಕೈಯ ಕೈಯ ಯಾವ ನೋಡಿದ್ರು ಯಾಕೋ ಯಾಕೋ ಯಾಕೋ. ಇದು ನೋಡ್ರಿ ಅಕ್ಕ ಮನುಷ್ಯರು ಹೆಂಗೆ ಕೂತಾರ ಇಬ್ರು ಇಲ್ಲಿ.
ತಪ್ಪು ಹ್ಞೂ ಬಂದ್ ಬಾಯ್ ಬಂದ್.
ಅವ್ರ ಪಪ್ಪ ನೋಡಿದ್ರೆ ಜರ ಹಗ್ಗ ಮಾಡ್ತಾನ್ರಿ ನಮ್ಮ ಶ್ರೀ ಪುಟ್ಟ. ನಮ್ಮ ಓಂ ಗುಂಡ ಇಲ್ರಿ. ಬಂದ್ ನೋಡ್ರಿ ಇವ, ಬಂದ್ ನೋಡ್ರಿ ಇವ.
ಖುಷಿಯಾದ ವಿಷಯ.
ಇವ ಇದ್ರೇ ಒಂಥರ ಮಜಾ ರೀ. ಕಾಮಿಡಿನ ಅದಾನ, ಎಲ್ಲ ಥರದ್ದು ಅದ ನೋಡ್ರಿ ಇವ.
ಆದ್ರೆ ನೆಟ್ವರ್ಕ್ ಭಾಳ ಇಲ್ಲ.
ಚಿನ್ನಣ್ಣ ಅವನ ಕೈಯಾಗ ಫೋನ್ ಕೊಡಿಯಪ್ಪ, ಏನ್ರ ನೋಡ್ತಾನವ. ಓಮನ್ ಕೈಯಾಗಿಲ್ಲ, ಶ್ರೀ ಪುಟ್ಟನ ಕೈಯಾಗ. ಅಯ್ಯಯ್ಯೋ, ಎದಕ್ಕೂ ಬ್ಯಾಡ್ರಿ ಹಣೆ ಬರ. ಅಯ್ಯ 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 ಅಯ್ಯ, ಅವ್ರ ಪಪ್ಪನ್ ಜೆರಾಕ್ಸ್ ರೀ ಇವ ಓಮ್ ಗುಂಡ. ಅಯ್ಯಯ್ಯ ಅಯ್ಯ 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 ಅಯ್ಯ. ಆ ಓಮಂದೇನು ಟೆನ್ಷನ್ ಇಲ್ರಿ, ಎಲ್ಲಾರ್ಗಿ ನಗಸ್ಕೋತ ಕಾಮಿಡಿ ಮಾಡ್ಕೋತ ಯಾ ಎಲ್ಲಿದ್ರಿ ಎಂಜಾಯ್ ಮಾಡ್ತಾನ್ರಿ ಇವ.
ಆರಾಮ್ ಇರ್ತಾನೆ. ಯಾರು ಯಾರು ಫೈವ್ ಇಲ್ಲ
ಫೋರ್ ಜಿ
ಬತ್ತಾಪು ಯಾರ್ದದ ಸೃಷ್ಟಿ ತರ್ಬೇಕಿಲ್ಲ,
ಮಮ್ಮಿ ಅದು ಬರೋಲ್ದು.
ಐತೆ ಬರಲ್ಲ.
ಬರೋಲ್ತ್ರ್ಯಾ ನೋಡಿ ಡುಮ್ಮ. ಅವ ಎಲ್ಲೋದ್ರಿ ಎಂಜಾಯ್ ಮಾಡ್ತಾನ್ರಿ ಓಮ್ಗುಂಡ.
ಹ್ಞೂ
ಇವನ ನೋಡ್ರಿ ಕೈಯಪ್ಪ ಕೈ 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 ಮಾಡ್ತಾನ. ನೀವು ಮುಕ್ಕೊಂಡ ನೋಡ್ರಿ ಪಿಲ್ಲಪ್ಪ. ನೀನು ಎಷ್ಟು ತಂಗಾಳಿ ನಿದ್ದೆ ಹತ್ತದ ನೋಡ್ರಿ ಅವ್ನಿಗೆ.
ಫೋನ್ ಹಚ್ಚ ಹೆಂಗಪ್ಪ ಅಂತ ಬಡಿ.
ನಂದು ಆಗವಲ್ತ್ರಿ, ನಾ ಹೋಗ್ತೀನಿ ಮತ್ತೆ ಬರ್ತೀನಿ ಹಿಂದಗಡೆ. ಬಾಯ್
ಬಾಯ್ ಮಾಡ್ತೀನಿ, ಬಾಯ್ ಮಾಡು.
ಬಾಯ್ ಬಾಯ್.
ಹ್ಞೂ ಬಾಯ್ ಕರ್,
ಮೂವ್ ನೋಡ್ರಿ ಮುಸ್ರಿ ಗಡಿಗೆ ಆಗೈತಿ ಡುಮ್ಮ.
ಬಾಯ್ ಕರಪ್ಪ, ಬಾಯ್
ಬಾಯ್ ಬಾಯ್ ಆಯ್ ಬಾಯ್. ಸರಿ ರವ ಹಾಕದಾರ, ಆಮೇಲೆ ಬರ್ತೀನಿ ರೀ ಫ್ರೆಂಡ್ಸ್.
ಬರೋಲ್ಲ ನಾ ಮಾಡಿ
ಇನ್ನೇನು ಮಾಡೋದು ಆಗವಲ್ತು, ಹಿಂಗೆ ಕೂತ್ರೆ ಮತ್ತೆ ಒತ್ತು ಮುಣಗನ ಬೈಸ್ಕೋಬೇಕಾಗತ್ತೆ ಮನ್ಯಾಗ. ಮದ್ವೆ ಕೆಲಸ, ಹೆಣ್ಮಕ್ಳ ಕೆಲಸ ಇರುತ್ತೆ ನೋಡ್ರಿ ಫ್ರೆಂಡ್ಸ್.
ಹೌದು.
ಸರಿ ರೀ ಫ್ರೆಂಡ್ಸ್, ಸರಿ ರೀ ವಾ.
ಮಾಡ್ಬೇಕಾದ ಐತೆ.
ಮೊಬೈಲ್ ಚಾರ್ಜ್ನೂ ಆಗ್ತಿರ್ತೈತಿ, ಬೇಕಂದಾಗ ಮೊಬೈಲ್ ಚಾರ್ಜ್ ಇರಲ್ಲ. ಏಯಪ್ಪೋ ಭಾರಿ ಆತಲ್ಲ ಭಾಗ್ಯಲಕ್ಷ್ಮಿ.
ಹ್ಮ್ ಎಲ್ಲ ತುಂಬ ಕೈ ಹೋಗ್ತ. ಯಾಕ ತುಂಬಾ ಚಂದ ಕಾಣ್ತದ.
ಏ ಇಷ್ಟು ಸಾಕಮ್ಮು, ಮಸ್ತ್ ಆಗೈತಿ ಭಾಗ್ಯ.
ಸೂಪರ್ ಇಲ್ಲ.
ಹ್ಞೂ ಮಸ್ತ್. ನಮ್ಮ ಭಾಗ್ಯ ರಂಗೋಲಿ ಹಾಕಾಳ, ಹಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಭಾಗ್ಯ ಆಗಳ ರಂಗೋಲಿ ಹಾಕಕತ್ತಾಳ. ನಮ್ಮ ಶ್ರೀ ಓಂ ಗುಂಡ ಎಲ್ಲಿ ಮಾಡ್ಕೊಂಬಂದ್ಯಪ್ಪ?
ಮಾಡಿ
ಈ ನನ್ ರಂಗೋಲಿನ್ರಿ ಆಂಟಿ,
ನೋಡ್ದೆ ನಾ ಏನಾಗ ವಿಡಿಯೋ ಮಾಡಿದೆ ನಿಂದು. ಮೇವ್ ನಾ ಏನಾಗ ಮೇವ್ ಮಾಡಿದ್ ವಿಡಿಯೋ ಮಾಡಿದ್ನೆ ಅಂದೆ.
ಓ ಆಂಟಿ, ಈ ನನ್
ಹಾಂ
ಅಲ್ಲಿ ಕೊಯ್.
ರಂಗೋಲಿನ ಅದಲ್ಲ, ಒಮ್ಮೆ ಒಮ್ಮೆ ಬಂದ್ ಕೆಡ್ಸ್ಯಾನ, ಒಮ್ಮೆ ಸಾಹಿತ್ಯ ಬಂದ್ ಕೆಡ್ಸ್ಯ, ಈ ಐಕಿ ಒಮ್ಮೆ
ಹೌದು ನೋಡಿದ್ನಿ ಅಗಳೇ. ಅಲ್ಲ ಯಾರಲ್ಲ ಈಗ ನೋಡ್ಲಾರ್ದ ನೀರು ಪಾರು ಎಲ್ಲ ಸೈಡಿಗೆ ಹಚ್ಚಿರ್ಬೇಕು ನೋಡ್ಯವ.
ಸ್ನೇಹ ಅದಲ್ಲ ಅಲ್ಲಿ ಕೆಡ್ಸಿದ್ಲು, ಅದಕ್ ಸೀದಾ ಮಾಡೈತಿ.
ಹಾಂ
ನಾನೊಮ್ಮೆ ಇಲ್ಲಿ ಕೆಡ್ಸೊಮ್ಮೆ
ಇಲ್ಲ ಈಗ ಚಂದಾಗೈತಿ. ಒಟ್ಟು ಕಾಯ್ಬೇಕು ನೋಡಿ ಇವ್ರಿಗೆ. ಈಕಿ ನೋಡ್ರಿ ಕಾಲಾಗ ರಂಗು ಇದು ಮೆಹಂದಿ. ಈಕಿ ನೋಡ್ರಿ ಬಾ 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 ಬಾ.
ಮದ್ವೆ ಹುಡುಗಿ ಕತ್ತ ಇವ್ರೇ ಬರೀ ಹೋಗೈತಿ.
ಮದ್ವೆ ಹುಡುಕಿನ ಇವ್ರದ. ಸ್ನೇಹ ತಲಿ ಪಲಿ ಬಾಚ್ಕೊಳಲ್ಲನ ನಡಿ ಒಳಗ.
ಆತನಕ್ಕೋ ಅದು ನವ್ ಮಣ ನವ್.
ಹಾಯ್ ಎಲ್ಲರಿಗೂ ಸ್ನೇಹಿತರೆ, ಇವಾಗ ನಮ್ಮ ಒಂದು ಮನೆಯು.
ಆ ಕಡೆ ಹೋಗ್ಬೇಡ, ಆ ಕಡೆ ಹೋಗ್ಬೇಡ.
ಅಯ್ಯೋ ಏನ್ ಮಾಡಿದ್ರಿ ಎಲ್ಲ ರಂಗೋಲಿ?
ಒಮ್ಮೆ ಗುಮ್ಮೆ.
ಅಯ್ಯವ್ವ. ಸೊ ಫ್ರೆಂಡ್ಸ ಬರ್ರಿ, ಇವಾಗ ಹಳದಿ ಫಂಕ್ಷನ್ ಐತಿ. ಹಳದಿ ಫಂಕ್ಷನ್ಗೆ ಎಲ್ಲರೂ ಕೂಡ ರೆಡಿ ಆಗಾಕತ್ತೀವಿ. ಬೀಗರು ಕೂಡ ಬಂದಾರ್ರಿ. ಅಂದ್ರೆ ಮದ್ವೆ ನಾಳೆಗೆ ಐತಿ. ಸೊ ಅದಕ್ಕಾಗಿ ಇದು ತೊಗೊಂಬರ್ತಾರ್ರಿ, ಲಗ್ನ ಅಕ್ಕಿ ಅಂತ ಕೇಸ್ ನಮ್ಮ ಕಡೆ ತೊಗೊಂಡ್ ಬರ್ತಾರ. ಸೊ ಬೀಗರು ಬಂದಾರ. ಬೀಗರ್ ಕಾರ್ ನೋಡ್ರಿ. ಅಂದ್ರೆ ಇಲ್ಲೇ ಸಮೀಪ ಆಗುತ್ತಲ್ರಿ. ಈಗ ಬಂದ ಸ್ವಲ್ಪ ಚಾ ಚೂಡ ಅದೆಲ್ಲಾನು ಕೂಡ ಆಯ್ತು. ಇವಾಗ ಬರ್ರಿ, ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಳದಿ ಫಂಕ್ಷನ್ನ ಎಂಜಾಯ್ ಮಾಡ್ರಿ. ಬೀಗರು ಬಂದು ಕೂತಾರ್ರಿ. ಬೀಗರಿಗೆ ಇವಾಗ
ನಾಳೆ ಬರೋಕೊಡು ಸರ್, ನಾಲ್ಕು ಲಗ್ನಕ್ಕೆ ಸರ್.
ಆಯರಿ ಮಾಡೋ ಕಾರ್ಯಕ್ರಮ.
ಹಾಂ, ಅದಕ್ಕೆ ಮತ್ತೆ ಕಾಲ್ ಮಾಡಿ ಸರ್ ನಿಮಗೆ. ಹಾಂ ಸರ್, ನೀವು ಸರ್ ಮೈನ ಕರ್ಕೊಂಬಂದ್ಬಿಡಿ ಸರ್.
ನಮ್ಮ ಐದ್ನವರು ಆಯರಿ ಮಾಡತ್ತಾರ ನೋಡ್ರಿ ಬೀಗರಿಗೆ.
ಯವ್ವ ಯವ್ವ ಯವ್ವ.
ಬಂದೆ ಇವರು ಬಂದಾರ ನೋಡ್ರಿ.
ಅವೆಲ್ಲ ಕೈ ಕೈ ಅನ್ನಕತ್ತಾನ.
ಅವ್ರು ಪಪ್ಪ ಬೇಕಂತ ಇವ್ರು ಕೋಳೂರ, ಇವ್ರು ಹಳೇದಾರು. ಈ ಸಣ್ಣ ಹೆಣ್ ಮಾಡ್ರಿ, ನಾಲ್ಕನೇದಕ್ಕಿ ಗಂಡ್ರಿ. ಇವ್ರು ಇಬ್ರು ಮಕ್ಳು, ಗಂಡ್ ಮಕ್ಳು ಎರಡು ಗೋವಾದಾಗಿರ್ತಾರ ಇವ್ರು. ಹ್ಞೂನ್ರಿ, ಸಣ್ಣ ಹೆಣ್ ಮಾಡ್ರಿ, ಅಲ್ಲಿ ನಿಂತಾಳಲ್ರಿ.
ಅವ್ರೆ ನಾ ಇವ್ರ ಅಷ್ಟ ನೋಡಿದ್ದೆ, ಇವ್ರಂತೂ ಮತ್ತ್ ಲಾಸ್ಟ್ ಅದು ಅವ್ರ
ಹ್ಞೂನ್ರಿ ಹ್ಞೂನ್ರಿ. ಆ ಹೆಣ್ಮಾಳು ಹಿಂಗಾರಿ. ಈಕಿ ಒಂದೇದಕ್ರಿ,
ಅವ್ರು ನೋಡಿಲ್ರಿ, ಅವ್ರು ನೋಡಿಲ್ಲ.
ಈಕಿ ಒಂದೇದಕ್ಕಿ ನಮ್ಮ ಹನುಮಂತು.
ಇವ್ರು ಇವ್ರು ಅದೇ ರೀ.
ಈಕಿ ಒಂದೇದಕ್ಕೆ ಶರಣು, ಈಕಿ ಎರಡನೇದಕ್ಕಿ, ಆಕಿ ಮೂರನೇದಕ್ಕಿ, ಈಕಿ ನಾಲ್ಕನೇದಕ್ಕಿ.
ಹ್ಞೂ ರೀ.
ಇಲ್ಲೇ ಅದೇವ್ ನೋಡ್ರಿ ನಾಲ್ಕು ಮಂದಿ.
ನಾಲ್ಕು ಮಂದಿ ಏನು?
ನಾಲ್ಕು ಮಂದಿ ನಮ್ಗೆ ಇಲ್ಲಿ ಏನದಾರ, ನಾಲ್ಕು ಮಂದಿ ನೋಡ್ರಿ.
ನಾಲ್ಕು ಮಂದಿ ನಾವು ನಾಲ್ಕು ಮಂದಿ ಇಲ್ಲೇ ಇದೀವಿ ನೋಡ್ರಿ.
ಏ, ಇನ್ನ ಒಂಬತ್ತು ಮಂದಿ ಅದಾರಿ ಮೊಮ್ಮಕ್ಳು.
ಇನ್ನೂ ಒಂಬತ್ತು ಬಾ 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 ಬಾ
ಇವ
ಈ
ಭಾಳ
ಹತ್ತನೇದಾವ ನೋಡ್ರಿ, ಇವ ಮೊಮ್ಮಗ ಹತ್ತನೇದ ಇವ.
ಹಾಂ.
ಏಯಪ್ಪ, ಕುಂಕುಮ ಹಚ್ಚಕ್ ಹಸ್ತಾನ ಹಸ್ತಾನೆ ಹೋಗ್ತಾರ.
ಅಯ್ಯೋ ಚಿಂತಿಲ್ಲ ಅಪ್ಪ, ಎಲ್ಲದ್ರಾಗೂ ಇದು. ಆ ಆ
ಅದು ಗವ ನೀರು ಮಂತಣ್ಣ ಚೆನ್ನಾಗ್ ಮಂತಣ್ಣ ಕೊಡಪ್ಪ ಇಲ್ಲಿ, ಕೊಡ ಇಲ್ಲಿ.
ಓ
ಅಲ್ಲ, ಸಮುದ್ರ ನೀರು ಕುಡ್ದಿರ್ತಾರೆ.
ಹಾ.
ಸಮುದ್ರ ನೀರು ಕುಡ್ದಿಲ್ಲ.
ಕೈಯ ಮಾಡಿದ್ರಿ?
ಆ ಮಾನ್ ಬೈದ್ರು ಗಟ್ಟಿ ಮಾಡಕ ಆತ ನಮ್ಮ ಕೈ ಕೊಡ್ತಿಲ್ಲಪ್ಪ ಅಂದವ.
ಅಪ್ಪ
ಒಂದು ಸಗರ ಅವರು.
ಹಾ, ಒಂದೊಂದು ಸಡಗ್ರಿ ಈಗ.
ಅಜ್ಜಗಚ್ಚು ಅಜ್ಜಗಚ್ಚು
ಯಾಕೆ ಯಾಕ
ಹಾಂ ಹಾಂ
ಕುಂಕುಮ ಅಜ್ಜಗಚ್ಚು.
ಖುಷಿ ತೋರಿ ಅಕ್ಕ.
ಹಾಂ ಹಾಂ ಬಗ್ರಿ ಬಗ್ರಿ ನೀವು.
ಇವ್ ಒಟ್ಟ ಎಮ್ಮೆ ಅದ.
ಹಾಂ ಶಾನೆ ಐತ್ರಿ ಇದು ಬಂಗಾರ ನೋಡ್ರಿ.
ಬಿಟ್ಟಿಲ್ಲ.
ಎಲ್ಲಾರು ಕೊಕ್ಕ ಮಚ್ಚ ಕೊಕ್ಕನ ಅಲ್ಲಿ ನೋಡ್ರ, ಮುತ್ಯಾಗ ಹಸ್ತಾನ.
ಏನು ಒಂದು ಒಂದು ಐದು ಐದು ಹಣ್ಣು ಬಿಡು.
ಲಗ್ನದ ಅಕ್ಕಿ ತಗೊಂಡ್ ಬಂದಿದ್ರು ನೋಡ್ರಿ ಬೀಗ್ರಿ. ನೀನು ಬಂದೇನು? ಗ್ಯಾಪ್ನ್ಯಾಗ ಸು ನುಗ್ಗಿ ಬಿಡ್ತಾಳ ನೋಡ್ರಿ ನಮ್ಮ ಸರುನು. ಮುತ್ತಾರನ್ ತಗೋ, ಅಲ್ಲಿ ನಿಂತಾರ ನೋಡ್ರಿ ಚಂದ. ಹಾ, ಲಗ್ನಕ್ಕೆ ತಗೊಂಬಂದಾರ ನೋಡ್ರಿ ಮುತ್ಯಾರ.
ಲಗ್ನ ಅಕ್ಕಿ ತಗೊಂಬಂದಿದ್ರು ನೋಡ್ರಿ ಮುತ್ಯಾರು. ಕರೆ ಅಂದ್ರ ವಸ್ತಿ ಇರ್ಬೇಕಾಗಿತ್ರಿ ನೀವು.
ಹ್ಞೂ ಹಾಂ ರೀ, ಹೌದ್ರಾ?
ನಾವು ಸು ಬಂಡಿಗೆರೆ.
ನೋಡ್ರಿ.
ನಾವೇನು ನಮಗೇನು ಅರದಿಲ್ರಿ.
ಹಾಂ ರೀ.
ಇನ್ನ ಭಾಳ ನಾವು ಹೇಳ್ರ ಗೌಡ್ಸೇನಿ ಮಾತ್ರ ನಮ್ಗೆ ಗೌಡ್ಸೇನಿ ಆತ, ನೀವು ಅಪ್ಪರ ಆತ ಅವ್ರು ಭಾಳ ನಮ್ಗೆ.
ಹೌದ್ರಿ.
ಅವ ಅಂತ ಮೊದಲಿಂದನೂ ಬಿಡ್ರಿ ಮತ್ತೀಗ. ಹಾ, ನೀವು ಮತ್ತೆ ಸಣ್ಣರಿದ್ದಾಗ ಆಟ ನೋಡಿವಿ, ಈಗ ದೊಡ್ಡವರಾಗಿಂದ ನಾವು ನೀವು ಆ ಕಡೆ ದೂರ.
ಅದೇ ಅದೇ ರೀ.
ಹಾ, ಬರ್ತೀನಿ ಅಮ್ಮ.
ಹ್ಞೂ ಹ್ಞೂ ರೀ ಹ್ಞೂ ರೀ.
ಶರಮ ಬರ್ತೀನಿ.
ಓರಿ
ಹಾ,
ಬರ್ರಿ ಬರ್ರಿ.
ಬರೋರ ಅಲ್ಲಿ ಮುಂಜಾನೆ ಅಲ್ಲ, ಮುಂಜಾನೆ ಗಾಡಿ ಎಷ್ಟೊತ್ತಿಗೆ ಕಳಿಸ್ತಾರಮ್ಮ? ನಮಗೆ ಫೋನ್ ಹಚ್ಚನ್ರಿ ಅವ್ರಿಗೆ.
ಕಳಿಸ್ತೈತಿ ಹುಡುಗರು ಹೇಳ್ತಾರೆ. ಒಟ್ಟು ಎಂಟೂವರೆ ಅಂದ್ರೆ ನೀವು ಅಲ್ಲಿ ಹೋಗಿರ್ಬೇಕು. ಯಾಕಂದ್ರೆ ಎಲ್ಲ
ನಾವ್ ಎಂಟುವರೆಗೆ ಅಲ್ಲಿ ಇರ್ಬೇಕಂದ್ರೆ ನೀವು ಏಳು.
ಈ ಗಾಡಿ ಏಳಕ್ಕೆ ಕಳಿಸ್ತೀವಿ ಇಲ್ಲಿ, ಏಳಕ್ಕೆ ಯಾಕ? ಹಾ, ಗ್ರಷರ ನೀವೇನು ಮತ್ತೆ ಹಿಂಗೆ ಹಿಂದೆ ಕಾರಣ ಮಾಡಿದ್ರೆ ಯಾರು ಇರ್ತಾರೆ ಅವ್ರು ಹೊಸದ್ ಯಾರು ಮಾಡಿ ಒಟ್ಟು ಆರು ಗಂಟೆಗೆ ಇಲ್ಲಿ ಇರ್ತದೆ ನೋಡಿ ಗಾಡಿ.
ಬರ್ತಾರ ನೋಡ್ರಿ ಫ್ರೆಂಡ್ಸ್, ನಾವ್ ಒಳಗೆ ಹೋಗ್ತೀವಿ. ನಾಳೆ ಮದುವೆ ರೀ ಫ್ರೆಂಡ್ಸ. ಫುಲ್ ಇದು ಏನಂತಂದ್ರೆ ಎಕ್ಸೈಟ್ಮೆಂಟ್ ಐತೆ ಎಲ್ಲರಿಗೂ ಫ್ರೆಂಡ್ಸ. ನೀವು ನಮ್ಮ ಜೊತೆಗಿರ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ, ಎಲ್ಲರೂ ವಿಡಿಯೋ ನೋಡ್ರಿ. ನೀವು ವಿಡಿಯೋದೊಳಗೆ ನಮ್ಮ ಫ್ಯಾಮಿಲಿನ ನೋಡಿ ಹೆಂಗೆ ಅನ್ಸತ್ತ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ, ಅಲ್ಲ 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 ಅಲ್ಲ, ಇವಂದೊಂದು ಇವಂದೊಂದು ನೋಡ್ರಿ, ಹವಾನೇ ಬೇರೆ ನಮ್ದು. ಅಯ್ಯಯ್ಯ ಸೋಗ್ಲಾಡ್ಯ ನೋಡ್ರಿ ಎಂತ ಚಂದ ನಮ್ಮ ಭಾಗ್ಯಗಳ ರಂಗೋಲಿ ಹಾಕಿದ್ಲು ಫ್ರೆಂಡ್ಸ. ಎಲ್ಲ ಇವರು ಕಿಡಿಗೇಡಿ ಕೃಷ್ಣಗಳು ಅದಾರ ನಮ್ಮ ಮನೆಯೊಳಗೆ. ಕೃಷ್ಣ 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 ಲೀಲೆ ಮಾಡಿದಾರ ನೋಡ್ರಿ. ನಿಂಗ ಅಪ್ಪಾಜಿ ನಿಂಗ ಅವ್ರದ್ದೇನು ಗಂಡು ಮಕ್ಳದ್ರು ಒಂದು ಪ್ಯಾಂಟ್ ಶರ್ಟ್ ಹಾಕೊಂಡು ನಿಂತು ಬಿಡ್ತಾರೆ ಸಿಗಿಸ್ಕೊಂಡು. ಸೊ ಬರ್ರಿ ಇವಾಗ ಒಳಗಡೆ ಹೋಗೋಣ ಅಂತ.
ಸೇಮ್ ಹಳದಿ ಕಲರ್ ಐತಿ, ಕೆಂಪು ಕಲರ್ ಬಾರ್ಡರ್ ಐತಿ. ಇಷ್ಟ ಒಂದ ಇಂಚ.
ಅಲ್ಲೇ ಅಲ್ಲೇ ಇದ್ದು ಹಳದಿ ಕಲರ್ದು. ನಮ್ಮ ಶಾಂತಮ್ಮ ಪಲಾವ್ ಮಾಡಕ್ ಕೂತಾಳ ನೋಡ್ರಿ.
ಹಾ, ಬಂದೆ. ಒಲಿ ಬೊಗಣಿ ಹಚ್ಚಾಕಿದ್ದೀನಿ ನೋಡ್ರಿ. ಏನ್ ಪಲಾವ್ ಮಾಡದ್ರಿ?
ಒಲಿ ಬೊಗಣಿಗೆ ರೆಸ್ಟ್ ಕೊಟ್ಟಾಳ್ರಿ ಸದ್ಯಕ್ಕ.
ಬೊಗಣಿ ಅಲ್ಲಿ ಪಲಾವ್.
ಪಲಾವ್ ಬೊಗಣಿ ರೆಸ್ಟ್ ಮಾಡತೈತಿ ಏನ್ರಿ.
ಈಗ ಅಕ್ಕಾರ ಒಂಟಂಟ್ಲೆ ನೋಡಿದ್ರೆ ಏನಾಗ್ತದೆ? ಈಗ ಮೂರ್ನಾಲ್ಕು ಬಾಲುಳ ಸಣ್ಣ ಮಾಡಿ.
ಇಲ್ಲಿ ನಮ್ಮ ಐದ್ನವ್ರು ನೋಡ್ರಿ ದೊಡ್ಡ ಕೆಲಸ ಮಾಡತ್ತಾರಿ ಸದ್ಯಕ್ಕ.
ಮೈದಿನ
ನಮ್ಮ ಓಂ ಪುಟ್ಟ ಹೆಲ್ಪ್ ಮಾಡಕತ್ತಾನ್ರಿ ಅವರಿಗೆ. ಆ ಏನ್ ಮಾಡ್ತಿ ಅಣ್ಣ?
ಕಂಕಣ ಕಟ್ಟಕತ್ತೀವಿ ನೋಡ್ರಿ ಕಂಕಣ.
ಕಟ್ರಿ ಕಟ್ರಿ. ಈ ದೊಡ್ಡ ಅಣ್ಣಗೂ ಕೇಳಮಂತ್ರಿ. ಓಮಿ ಓಮಿ ಹಾಯ್
ಏ ಆಯಿ ಆಯಿ
ಹೆಲ್ಪ್ ಮಾಡಾಕತ್ತ ನೋಡ್ರಿ ಓಂ ಪುಟ್ಟ. ಇವರು ಕಂಕಣ ಕಟ್ಟಾಕತ್ತಾರ್ರಿ ನಮ್ಮ ಅಣ್ಣಾರು.
ಯಾವಾಗ
ಅಯ್ಯಯ್ಯೋ ನೋಡ್ರಿ ಸರ್ಕಸ್ ಹೆಂಗ್ ನಡ್ದೈತಿ ಇಬ್ರು ಮಂದಿದು.
ಬಿಡಪ್ಪಾಜಿ.
ಇಲ್ಲಿ ಆಲೂರ್ ಬಸ್ ನಿಂದ್ರಲ್ಲಿ ಹೋಗ್ತೀಯಾ ನೀನು?
ಅಲ್ಲಿ ಗಟ್ಟಿ ಊರಿಗೆ
ಹ್ಞೂ ನೋಡ್ರಿ ನೋಡ್ರಿ ತಾಕತ್ ಎಷ್ಟೈತೆ ಒಂದು.
ಲೇ ಕೋನೆ
ಚಾವಿ ಚಾವಿ ಅಣ್ಣ ಅದು ಯಾರ್ದ್ರಿ ಇದು?
ಯಾರೋ ತೊಗೊಂಬಂದನ್ರಿ ಇವನು ಹೋಮ್.
ಮಾಮಂದ ಐತನ ಇಲ್ಲಿ ಮ್ಯಾಗ ಇಡ್ತೀನಿ ರೀ.
ಅಲ್ಲಲ್ಲ, ಅಲ್ಲಿ ಗೊತ್ತಾಗ್ತದೆ.
ಹ್ಞೂ ನೋಡ್ರಿ.
ಯಪ್ಪ.
ಏ ಪಿಲ್ಯ कुठं फिरायला लागलो अंधारात?
ನಾ ಇಲ್ಲಿ ಕೂತೀನಿ ರೀ ಸೈಡಿಗೆ, ಪಟಕ್ಕನ ನಾ ಕಾಣಿಸಂಗಿಲ್ಲ. ಹುಡುಗರು ಏನ್ರ ಕಿಡಿಗೇಡ್ತನ ಮಾಡಕ್ಕೆ ಹೋದ್ನಂದ್ರೆ ಹೆಂಗಪ್ಪ ನೋಡ್ರಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ ಮೊನ್ನೆ ನಾನು ಆಧಾರ್ ಕಾರ್ಡ ನಂಬರ್ ಲಿಂಕ್ ಇದ್ದಿದ್ದಿಲ್ಲ ರೀ. ಸೊ ಅದನ್ನು ಲಿಂಕ್ ಮಾಡಿಸಿದ್ನೆ ಫ್ರೆಂಡ್ಸ್. ಅದಾದ್ಮ್ಯಾಗ ಮತ್ತೆ ಅದನ್ನು ನಾನು ಇಲ್ಲೇ ಅದೀನಿ, ಅದು ಲಾಡ್ಕಿ ಮನೆದು ಅದು ವೆಬ್ಸೈಟಿಗೆ ಹೋಗಿ ನಂಬರ್ ಲಿಂಕ್ ಆಗಿರ್ತೈತೆ ನೋಡ್ರಿ, ಅದಕ್ಕೆ ಒ ಟಿ ಪಿ ಬರ್ತೈತಿ. ಪಾಪ ಅವ್ರು ಅಲ್ಲಿ ನಮ್ಮ ಅಲ್ಲೊಂದು ಫ್ರೆಂಡ್ ಅದಾರಿ ಫ್ರೆಂಡ್ಸ್, ಅವ್ರು ಮಾಡಾಕತ್ತಿದ್ರು. ಮತ್ತು ಸಾರ್ ಈ ಒಂದು ಇಪ್ಪತ್ತರ ಒ ಟಿ ಪಿ ಬಂದ ನೋಡ್ರಿ ಫ್ರೆಂಡ್ಸ್. ಆ್ಯಕ್ಚುಲಿ ಅವ್ರಿಗೆ thanks ಹೇಳ್ತೀನಿ, ಅಲ್ಲಿ ಫೋ ಮೊಬೈಲ್ದಾಗ ಹೇಳೀನಿ ಅಂದ್ರೆ ಮತ್ತೊಂದು ಸರಿ ಹೇಳ್ತೀನಿ. ಯಾಕಂದ್ರೆ ನಾನು ಇಲ್ಲೇ ಅದೀನಿ, ನಮ್ಮ ಯಜಮಾನ್ರು ಅಲ್ಲೇ ಅದಾರ. ಪಾಪ ಅವ್ರು ಮಾಡೋರು ಒಂದು ಕಡೆ. ಸೊ ಅವ್ರು ಹಾಕಿದ ತಕ್ಷಣ ಅದು ಒ ಟಿ ಪಿ ನನಗೆ ಬರೋದು, ನಾನು ಅವ್ರಿಗೆ ಕಾಲ್ ಮಾಡಿ ಅದು ಹೇಳೋಷ್ಟೊತ್ತಿಗೆ ಅದನ್ನು ಒ ಟಿ ಪಿದು ಟೈಮ್ ಮುಗಿದು ಬಿಡೋದು. ಹಿಂಗೆ ಮಾಡಿ ಎಷ್ಟೋ ತನಕ ಟೆನ್ಷನ್ ಆದಂಗೆ ಆಗ್ಬಿಟ್ಟಿತ್ತು, ಆಗುತ್ತೋ ಇಲ್ಲೋ, ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಐತಿ, ಏನಪ್ಪ ಮಾಡೋದು. ತಿಂಗ್ಳಿಗೆ ಹದಿನೈದು ನೂರು ಬರ್ತಾವೆ ರೀ ನಮ್ಮ ಕಡೆ. ಲಾಡ್ಕಿ ಬೇನೆ ಅಂತ ರೊಕ್ಕ ಕೊಡ್ತಾರೆ ಹದಿನೈದು ನೂರು ರೂಪಾಯಿ. ಯಾರಿಗಾದ್ರೂ ಸೊಲ್ಲಾಪುರ ಸೈಡ ಅಂದ್ರೆ ಮಹಾರಾಷ್ಟ್ರ ಸೈಡ್ ಯಾರಿಗೆ ಬರ್ತಾವೆ ವಿಡಿಯೋ ನೋಡೋರಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಯಾರು ಕೊಡ್ತಾರೆ ಹೇಳ್ರಿ ಫ್ರೆಂಡ್ಸ್. ತಿಂಗಳು ಅನ್ನೋದ್ರಾಗ ಹದಿನೈದು ನೂರು ರೂಪಾಯಿ ಅಂತಂದ್ರೆ ನಮಗೂ ಅದ್ರದ್ದು ಅಮೌ ಆ ಅಮೌಂಟ್ ತೊಗೊಳಕ್ಕೆ ನಾವು ಕೂಡ ಅರ್ಹ ಇದ್ದೇವ್ರು, ಬಡವ್ರಿಗೆ ಅಂತೇಳಿ ಮಾಡ್ಯಾರ ಸರ್ಕಾರದವರು. ಅದಕ್ಕೆ ಟೈಮಿಂಗ ಒಮ್ಮೆ ಇದು ಹೇಳಿ ಲಾಸ್ಟ್ ಹತ್ತೊಂಬತ್ತು ಅನ್ನೋಣ ನನಗೂ ಭಯ ಆಗ್ಬಿಟ್ಟಿತ್ತು. ಸೊ ಕೊನೆಗೂ ಅವರು ಕೂಡ ಇಪ್ಪತ್ತು ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಬರೀ ಅದೇ ಟೆನ್ಷನ್ ಆಗ್ಬಿಟ್ಟಿತ್ತು, ಆಗುತ್ತಾ ಇಲ್ಲ ಅಂತೇಳಿ. ಆಮೇಲೆ ನನ್ನ ತೊಗೊಂತು ಒ ಟಿ ಪಿ, ಮತ್ತು ಯಜಮಾನ್ರದ್ದು ತೊಗೊಳಕ್ಕೆ ಮತ್ತು ಅದ್ರಾಗ ಒಂದು ಅರ್ಧ ತಾಸು ಹೋಯ್ತು. ಹಿಂಗೆ ಒ ಟಿ ಪಿ ಹಾಕೋದು ಅವ್ರೊಂದು ಕಡೆ, ಅವ್ರು ಮಾಡೋರು ಒಂದು ಕಡೆ, ಹಿಂಗಾಗಿ ಕೊನೆಗೂ ಅದು ಸಬ್ಮಿಟ್ ಆಯ್ತು ರೀ, ಸಕ್ಸಸ್ ಆಯಿತು, ಓಕೆ ಅಂತ ಬಂತು. ಅವಾಗ ಮನಸ್ಸು ನಿರಾಳ ಆಯ್ತು ನೋಡ್ರಿ. ಅವಾಗ ನಾನು ಕೂಡ ಒಂದು ಸ್ವಲ್ಪ ಮತ್ತೆ ಇಲ್ಲಿ ಫಂಕ್ಷನ್ನು ಆ ಕಡೆ ಅರ್ಧ ಚಿಂತೆ ಆಗುತ್ತೋ ಇಲ್ಲ ಅನ್ನೋದು, ಇದೇನು ಫಂಕ್ಷನ್ ನಾಲ್ಕು ದಿನ ಮಾಡ್ತೀವಿ ರೀ, ಆಮೇಲೆ ಅದು ಮಂತ್ಲಿ ಮಂತ್ಲಿ ಬರೋದು ಕಳ್ಕೊತೀನಪ್ಪ ಹೆಂಗಪ್ಪ ಅನ್ನಂಗೆ ಆಗ್ಬಿಟ್ಟೈತೆ ಫ್ರೆಂಡ್ಸ. ಸೊ ಅದು ಕೂಡ ಒಂದು ನಿರಾಳ ಆಯಿತು. ದೇವ್ರು ಎಲ್ಲರೇ ನಾವು ಒಂದು ಚಲೋದು ಮಾಡಿರ್ತೀವಿ ಅಂದ್ರೆ ನಮಗೂ ಒಂದು ಯಾರ್ಯಾರ ನೋಡ್ರಿ, ಪಾಪ ಅವರು ಅಮೌಂಟ್ ಕೂಡ ತೊಗೊಳ್ಳಿಲ್ಲ, ಹಂಗೆ ನಮಗೆ ಮಾಡಿಕೊಟ್ರು. ನಮ್ಮ ಮೈದ್ನಿಗೆ ಹೇಳಿದೆ ಮಲ್ಲು ಹಿಂಗೆ ನೋಡಪ್ಪಿ ಅಂತ, ನಮ್ಮ ಪಾಪ ನಮ್ಮ ಮೈದ್ನ ಅವರು ಫ್ರೆಂಡಿಗೆ ಹೇಳಿ ಮಾಡಿಸ್ಕೊಟ್ರಿ ಫ್ರೆಂಡ್ಸ. ಅದೇ ಹೇಳ್ತಾರಲ್ರಿ, ನಾವು ಒಳ್ಳೆ ರೀತಿಯಾಗಿರಬೇಕು, ನಮ್ಮದು ಒಂದು ಒಳ್ಳೆತನ ಏನಿರುತ್ತೆ ನೋಡ್ರಿ, ನಮ್ಮ ಒಂದು ಇದಕ್ಕೆ ಟೈಮಿಗೆ ನಮ್ಗೆ ಆಗುತ್ತೆ, ಅದೇ ನಮ್ಗೆ ಆಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ನೋಡೋಣ ಬರ್ರಿ.